Good evening friends. ಈಗ ಮತ್ತೊಮ್ಮೆ ನಾವು diminutives ಬಗ್ಗೆ ನೋಡೋಣ. diminutives ಅಂದರೆ ಕನ್ನಡದಲ್ಲಿ ಅಲ್ಪಾರ್ಥಕಗಳು ಅಂತ ಅರ್ಥ ಆಗುತ್ತೆ. ಈಗ ಮತ್ತೊಮ್ಮೆ ನೋಡೋಣ. ಈ ವಚನ ಮೊದಲನೇ diminutives ಕಿರೀಟ ಅಂತ ಇದೆಯಲ್ಲ, ಕಿರೀಟ ರಾಜನ ಜೊತೆ ಇರುತ್ತೆ. ರಾಜ ಮಹಾರಾಜರು ಕಿರೀಟವನ್ನು ಧರಿಸುತ್ತಾರೆ. ಅದಕ್ಕೆ ನಾವು ಇಂಗ್ಲೀಷ್ ಹೇಳಬೇಕು ಕ್ರೌನ್. ಹಾಗೆಯೇ ರಾಜ ಮಹಾರಾಜರು ಮಕ್ಕಳಿಗೆ ನಾವು ಹಾಕಬೇಕು ಸಣ್ಣ ಕಿರೀಟ. ಸಣ್ಣ ಕಿರೀಟಕ್ಕೆ ನಾವು ಹೇಳಬೇಕು ಕೊರೋನೆಟ್. ಕೊರೋನೆಟ್ಟು ಅಂದರೆ ಸಣ್ಣ ಕಿರೀಟ. ನಂತರ ಗೃಹಿಣಿ, ಮನೆಯಲ್ಲಿ ನೋಡ್ತಿರೋರು ಅಥವಾ ಮನೆಯಲ್ಲಿ ನೋಡಿಕೊಂಡು ಹೋಗುವವರು ಅಥವಾ ಮನೆಯನ್ನು ಕುಟುಂಬದೊಂದಿಗೆ ಸರಿಯಾಗಿ ನಡೆಸುವವರಿಗೆ ನಾವು ಹೇಳಬೇಕು ಗೃಹಿಣಿ. ಗೃಹಿಣಿಗೆ ಇಂಗ್ಲೀಷಲ್ಲಿ ನಾವು ಹೇಳಬೇಕು ಡೇಮ್. ಆದರೆ ಮಹಿಳೆ ಮಹಿಳೆ ಗೃಹಿಣಿ ಆಗೋಕ್ಕಿಂತ ಮೊದಲು ಆಗಲಿಕ್ಕಿಂತ ಮೊದಲು ಗೃಹಿಣಿ ಮಹಿಳೆ ಆಗೋಕ್ಕಿಂತ ಮೊದಲು, ಮತ್ತೆ ಮಾಡ್ತೀನಿ, ಮಹಿಳೆ ಗೃಹಿಣಿ ಆಗೋಕ್ಕಿಂತ ಮೊದಲು ಕನ್ಯೆ ಇರ್ತಾರೆ. ಅವರಿಗೆ ನಾವು ಹೇಳಬೇಕು ಡ್ಯಾಮ್ ಸೆಲ್. ಒಟ್ಟಿಗೆ ಹೇಳಿದ್ರೆ ಡ್ಯಾಮ್ ಸೆಲ್ ಆಗುತ್ತೆ. ಡ್ಯಾಮ್ ಸೆಲ್ ಅಂದರೆ ಕನ್ಯೆ ಅಂತ ಅರ್ಥ ಬರುತ್ತೆ. ನಂತರ ಪ್ರಿಯತಮ ಅಥವಾ ಪ್ರಿಯತಮಗೆ ನಾವು ಇಂಗ್ಲೀಷ್ ಹೇಳಬೇಕು ಡಿಯರ್. ಪ್ರಿಯತಮ ಅಥವಾ ಪ್ರಿಯತಮೆಗೆ ನಾವು ಹೇಳಬೇಕು ಡಿಯರ್. ನಂತರ ಅದರ ಮುದ್ದುಕಂದ, ಪ್ರಿಯಕರ ಅಥವಾ ಪ್ರೀತಿಯವಳು ಅಂತ ಹೇಳಲಿಕ್ಕೆ ನಾವು ಹೇಳಬೇಕು ಡಾರ್ಲಿಂಗ್ ಅನ್ಬೇಕು. ನಂತರ ಬಾತುಕೋಳಿಗೆ ಡಕ್ ಅನ್ಬೇಕು. ಬಾತುಕೋಳಿ ಮರಿ ಅಥವಾ ಮರಿ ಬಾತುಕೋಳಿಗೆ ನಾವು ಹೇಳಬೇಕು ಡಕ್ಕಲಿಂಗ್. ನಂತರ ಗರುಡ ಪಕ್ಷಿ ಅಥವಾ ಗರುಡಕ್ಕೆ ನಾವು ಹೇಳಬೇಕು ಈಗಲ್. ಈಗಲ್ ಅಂದರೆ ಗರುಡ. ಹಾಗೆಯೇ ನಾವು ಗರುಡದ ಮರಿ ಅಥವಾ ಮರಿ ಗರುಡಕ್ಕೆ ಹೇಳಬೇಕು ಈಗಲೆಟ್. ಇಲ್ಲಿ ಗರುಡದ ಮರಿ ಗಂಡಾಗಿರ್ಬೋದು ಹೆಣ್ಣಾಗಿರ್ಬೋದು, ಆದರೆ ನಾವು ಇಂಗ್ಲೀಷ್ ಹೇಳಬೇಕು ಈಗಲ್ಲೆಟ್ ಅಥವಾ ಈಗಲೆಟ್. ಈಗಲೆಟ್ ಅಂದರೆ ಗರುಡದ ಮರಿ ಅಂತ ಆಗುತ್ತೆ. ನಂತರ ನೋಡೋಣ ಕಿಂಡಿ. ಕಿಂಡಿಗೆ ನಾವು ಹೇಳಬೇಕು ಇಂಗ್ಲೀಷಲ್ಲಿ I. I ಅಂದರೆ ಕಣ್ಣು, ಜೊತೆಗೆ ಕನ್ನಡದಲ್ಲಿ ಕಿಂಡಿ ಅಂದ್ರೆ ಕೂಡ ಐ ಅಂತ ಆಗುತ್ತೆ. ಆದರೆ ರಂಧ್ರ ಅಥವಾ ಸಣ್ಣ ತೂತು ಏನು ಹೇಳಬೇಕು, ಅದು ಮಾಡ್ತೀನಿ, ರಂಧ್ರ ಅಥವಾ ಸಣ್ಣ ತೂತು ಹೇಳಬೇಕು ನಾವು I let. I let ಅಂದರೆ ರಂಧ್ರ ಅಥವಾ ಸಣ್ಣ ತೂತ ಅಂತ ಆಗುತ್ತೆ. diminutives ನ ಮುಂದುವರ್ಸೋಣ, ಅಂದರೆ ಅಲ್ಪಾರ್ಥಗಳನ್ನು ಮತ್ತೆ ತಿಳಿಯೋಣ ಅಥವಾ ಅಲ್ಪಾರ್ಥಗಳನ್ನ ಮುಂದುವರ್ಸೋಣ ಹೇಳ್ತಾ ಇದ್ದೀನಿ. ಸಾಮಾನ್ಯವಾಗಿ ನಾವು ಹೇಳಬೇಕು ಹೂವಿಗೆ ಫ್ಲವರ್, ಆದರೆ ಸಣ್ಣ ಹೂವು ಹೇಳಬೇಕು ಕ್ಷಮಿಸಿ, ಇಲ್ಲಿ ನಾನು ಬರೀಲಾಗಿಲ್ಲ, ಟೈಪ್ ಮಾಡೋಕ್ಕಾಗಿಲ್ಲ, ಬರೀತೇನೆ, ಹೇಳ್ತೀನಿ ನಿಮಗೆ ಸ್ವಲ್ಪ ಹೊತ್ತು ಬಿಟ್ಮೇಲೆ. ನಂತರ ಬಾತುಕೋಳಿಗೆ ಇಂಗ್ಲೀಷ್ ಹೇಳಬೇಕು ಗೂಸ್. ಆದರೆ ಗೂಸಿನ ಮರಿಗೆ ಅಂದರೆ ಬಾತು ಮರಿಗೆ ಅಥವಾ ಬಾತುಕೋಳಿ ಮರಿಗೆ ನಾವು ಹೇಳಬೇಕು ಗೂಸ್ಲಿಂಗ್. ಗೂಸ್ಲಿಂಗ್ ಅಂದರೆ ಬಾತು ಮರಿ ಅಥವಾ ಬಾತುಕೋಳಿ ಮರಿ ಅಂತ ಆಗುತ್ತೆ. ನಂತರ ಗುಡ್ಡ ಬೆಟ್ಟಕ್ಕೆ ನಾವು ಹೇಳಬೇಕು ಹಿಲ್. ಸಣ್ಣ ಗುಡ್ಡ ಅಥವಾ ದಿನ್ನೆ ಅಥವಾ ಗುಡ್ಡಕ್ಕೆ ನಾವು ಹೇಳಬೇಕು ಹಿಲಾಕ್. ನಂತರ ಕುರಿ ಅಥವಾ ಕುರಿ ಮರಿಗೆ ನಾವು ಹೇಳಬೇಕು ಇಂಗ್ಲೀಷಲ್ಲಿ lamb, L A M B lamb ಆಗ್ಬೋದು ಅಥವಾ ಲ್ಯಾಂಬ್ ಆಗ್ಬೋದು ಅಥವಾ ಮಾತ್ರ ಕುರಿಮರಿ ಅಂತ ಆಗುತ್ತೆ. ಕುರಿಮರಿ ಅಥವಾ ಚಿಕ್ಕ ಕುರಿಮರಿಗೆ ನಾವು ಹೇಳಬೇಕು ಲ್ಯಾಂಬ್ಕಿನ್. ನಂತರ ಉದ್ದನ ಈಟಿಗೆ ಹೇಳಬೇಕು ನಾವು ಲ್ಯಾನ್ಸ್. ಉದ್ದನೆಯ ಈಟಿಗೆ ನಾವು ಹೇಳಬೇಕು ಲ್ಯಾನ್ಸ್. ಆದರೆ ಚಿಕ್ಕ ಅಸ್ತ್ರ ಅಥವಾ ಸಲಾಕೆಗೆ ನಾವು ಹೇಳಬೇಕು ಲ್ಯಾನ್ಸೆಟ್. ಲ್ಯಾನ್ಸೆಟ್ ಅಂದರೆ ಚಿಕ್ಕ ಅಸ್ತ್ರ ಅಥವಾ ಸಲಾಕೆ ಅಂತ ಆಗುತ್ತೆ. Last and next word is leaf. ಲೀಫ್ನ ಎಲೆ, ಚಿಕ್ಕ ಎಲೆ ಇದೆ, ಅದಕ್ಕೆ ಹೇಳಬೇಕು ಲೀಫ್ಲೆಟ್. ಲೀಫ್ಲೆಟ್ ಅಂದರೆ ಚಿಕ್ಕ ಎಲೆ, ಲೀಫ್ ಅಂದರೆ ಎಲೆ. ಈ ಹೊತ್ತಿಗೆ ಇದು ಸಾಕು. ಮತ್ತೆ ನಾವು ನಾಳೆ ಸಿಗೋಣ. ಆಗ ಇಂಗ್ಲೀಷ್ನಲ್ಲಿ ಇರುವ diminutives diminutives ನ ಅಂದರೆ ಅಲ್ಪಾರ್ಥಕಗಳನ್ನು ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ, ತಿಳ್ಕೊತೀರಾ. ಹಾಗೆ ಮಾಡಿದರೆ ಬುದ್ಧಿವಂತರಾದ. ಕೊನೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is my last word is thank you very much.